ಪವಿತ್ರ ಪುಣ್ಯಭೂಮಿ ಉಳವಿ ಸುಕ್ಷೇತ್ರದಲ್ಲಿ ಪೂರ್ಣ ಪ್ರಮಾಣದ ವೀರಮಾತೆ ಅಕ್ಕ ನಾಗಲಾಂಬಿಕಾ ಪೀಠದ ಅಭಿವೃದ್ಧಿಯಾಗಬೇಕು ಹಾಗೂ ಸುಸಜ್ಜಿತ ಕಟ್ಟಡ ಸಭಾಭವನ ನಿರ್ಮಾಣವಾಗಬೇಕು. ಮಾತಾಜಿ ಪೂಜ್ಯಶ್ರೀ ಮಹಾಜಗದ್ಗುರು ಡಾ ಮಾತೆ ಮಹಾದೇವಿಯವರ ಅನೇಕ ಸಂಕಲ್ಪಗಳನ್ನು ನಾವುಗಳು ಈಡೇರಿಸಲು ಬದ್ಧ ಎಂದು ಪರಮ ಪೂಜ್ಯ ಶ್ರೀಮನ್ ನಿರಂಜನ ಮಹಾಜಗದ್ಗುರು ಡಾ ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವ ಧರ್ಮಪೀಠ ಕೂಡಲ ಸಂಗಮ ಇವರು ಹೇಳಿದರು. ಉಳವಿ ಸುಕ್ಷೇತ್ರದಲ್ಲಿ ಶರಣಗಣಮೇಳ ಸಾಮೂಹಿಕ ಅಷ್ಟಲಿಂಗ ಪೂಜೆ ಹಾಗೂ ವೀರಮಾತೆ ಅಕ್ಕ ನಾಗಲಾಂಬಿಕಾ ಪೀಠದ ಏಳನೇ ಪೀಠ ರೋಹಣ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಇಲ್ಲಿ ಅಭಿವೃದ್ಧಿಗೆ ಸ್ಥಳೀಯರು, ಗ್ರಾಮ ಪಂಚಾಯಿತಿಯವರು ಹಾಗೂ ಎಲ್ಲ ಶರಣರು ಶರಣಿಯರು ಕೈಜೋಡಿಸಬೇಕೆಂದು ಕರೆ ನೀಡಿದರು.
ಆಯುಷ ಆರೋಗ್ಯ ನಿಮಗಿರಲಿ ಎಂದು.
ನಂತರ ವೀರಮಾತೆ ಅಕ್ಕ ನಾಗಲಾಂಬಿಕಾ ಪೀಠದ ಏಳನೇ ಪೀಠಾರೋಹಣವನ್ನ ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು ಅಲಂಕರಿಸಿದರು. ಈ ಕಾರ್ಯಕ್ರಮವನ್ನ ಬಸವ ಧರ್ಮದ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ನೆರವೇರಿತು. ನಂತರ ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು ಮಾತನಾಡಿ, ಮಾತೆ ಅಕ್ಕ ನಾಗಲಾಂಬಿಕಾ ಪೀಠದ ಸಂಪೂರ್ಣ ಅಭಿವೃದ್ಧಿ ಮಾಡುವ ಸಂಕಲ್ಪ ಹೊಂದಿದ್ದೇನೆ ಎಂದ ಅವರು, ತಾವು ನಡೆದು ಬಂದ ದಾರಿಯ ಬಗ್ಗೆ ವಿವರಿಸುತ್ತಾ ಆಶೀರ್ವಚನ ನೀಡಿದರು.
ನಾನು ಗಂಗಾ ಮಾತಾಜಿಯವರ ಒಂದು ಮಾತನ್ನು ಕೇಳಿದೆ. ಅವತ್ತು ಹೇಳಿರ್ತಕ್ಕಂಥ ಮಾತು ಇವತ್ತೂ ಕೂಡ ನನ್ನ ನೆನಪಿಗೆ ಬರ್ತಾ ಇದೆ. ನಿಜವಾಗ್ಲೂ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಗಂಗಾ ಮಾತಾಜಿಯವರು, ಜ್ಞಾನೇಶ್ವರ ಮಾತಾಜಿಯವರು, ಆಮೇಲೆ ಮತ್ತೆ ಪ್ರಭುಲಿಂಗ ಸ್ವಾಮಿಗಳು, ಸಿದ್ದರಾಮೇಶ್ವರ ಸ್ವಾಮೀಜಿಯವರು, ಬಸವ ಪ್ರಕಾಶ ಸ್ವಾಮಿಗಳು, ಮತ್ತೆ ಹಲವಾರು ಎಲ್ಲ ಒಂದು ಜಂಗಮ ಮೂರ್ತಿಗಳು, ನಮ್ಮ ಬಸವಕುಮಾರ ಸ್ವಾಮಿಗಳು. ಆ ಬಸವಕುಮಾರ ಸ್ವಾಮಿಗಳಿಂದ ಕಲಿಯೋದು ಬಹಳ ಐತೆ, ಕಲ್ತಿದ್ದೀವಿ. ಆದರೂ ಕೂಡ ಅವರಿಂದ ಒಂದು ಎಷ್ಟು ನೋಡಿ, ಆರೋಗ್ಯ, ಭಾಗ್ಯ, ವೈರಾಗ್ಯ ಇಂಪಾರ್ಟೆಂಟ್. ಸನ್ಯಾಸತ್ವಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಯಾವ್ದಪ್ಪ ಬೇಲಿ ಅಂದ್ರೆ ಅಲ್ಲಿ ವೈರಾಗ್ಯ. ಇವತ್ತು ನೀವು ಸಣ್ಣ ಮಠಕ್ಕನ ಆಗ್ರಿ, ದೊಡ್ಡ ಮಠಕ್ಕನ ಆಗ್ರಿ, ಗುಡಿಸಲನ ಕಟ್ರಿ, ಅರಮನೆನ ಕಟ್ರಿ, ಸನ್ಯಾಸಿಗೆ ಬೇಕಾಗಿದ್ದು ಯಾವ್ದಪ್ಪ ಅಂದ್ರೆ ಅಖಂಡ ವೈರಾಗ್ಯವನ್ನು ಕಾಪಾಡಿಕೊಂಡಾಗ ಇಡೀ ಜಗತ್ತೇ ನಮ್ಮನ್ನ ಗುರುತಿಸುತ್ತೆ ಅಂತಕ್ಕಂಥದ್ದರ ಅಧ್ಯಾತ್ಮ ಪ್ರಪಂಚದಲ್ಲಿ ಹಿರಿಯರು, ಮಹಾತ್ಮರು, ಸಂತರು ಹೇಳಿ ಹೋಗಿದ್ದಾರೆ. ಅಂತ ಒಂದು ವೈರಾಗ್ಯ ಮೂರ್ತಿಗಳಿಗೋಸ್ಕರ ನಮ್ಮ ಬಸವ ಧರ್ಮ ಪೀಠ ಬಾಗಿಲು ತೆರೆದಿದೆ. ಮಾತಾಜಿ, ಎಲ್ಲರೂ ಮಠಕ್ಕೆ ಬಂದ್ರೆ ಮನೆಯಲ್ಲಿರೋರು ಯಾರು? ನಿಮ್ಮನ್ನು ಹಡ್ದವ್ರು ಯಾರು? ನಿಮ್ಮನ್ನು ಬೆಳೆಸಿದವ್ರು ಯಾರು? ಇವತ್ತ ಮಾತಾಜಿಯವರು ಏನ್ ಮಾಡಿದ್ದಾರೆ, ಎರಡು ಒಂದು ಇಲ್ಲಿ ಒಂದು ಸಂದೇಶವನ್ನು ಕೊಟ್ಟೋಗಿದ್ದಾರೆ. ಯಾರು ವೈರಾಗ್ಯ ನಿಧಿಗಳಾಗಿ ಧರ್ಮ ಪ್ರಚಾರ ಮಾಡಬೇಕು, ಸೇವೆ ಮಾಡ್ಬೇಕನ್ನೋರಿಗೂ ಕೂಡ ಇಲ್ಲಿ ಒಂದು ಬಸವ ಧರ್ಮ ಪೀಠ ಅಂತ ಕಟ್ಟಿದ್ದಾರೆ. ಮನೆಯಲ್ಲಿದ್ದ ಸಾಧನೆ ಮಾಡಿ ಸಿದ್ಧಿಯನ್ನು ಪಡೆದುಕೊಂಡು ಕ್ರಿಯಾಮೂರ್ತಿಗಳಾಗಿ ನಾವು ಕೂಡ ಧರ್ಮ ಪ್ರಚಾರದಲ್ಲಿ ಮುಂಚೂಣಿಯಾಗಿ ಸೇವೆ ಲಿಂಗ ಮಾತೆ ಮಹಾದೇವಿ ತಾಯಿಯವರು. ಯಾಕೆ ರಾಷ್ಟ್ರೀಯ ಬಸವದಳ, ರಾಷ್ಟ್ರೀಯ ಬಸವದಳ ಆಗಿದ್ದು ಎದಕ್ಕೆ? ನಿಮ್ಮೆಲ್ಲರ ಸಲುವಾಗಿ.
ಜನಸಾಮಾನ್ಯರ ಸಲುವಾಗಿ, ಜನಸಾಮಾನ್ಯರು ಜನಸಾಮಾನ್ಯರಾಗಿ ಇರೋದು ಬೇಡ, ಅವರು ಕೂಡ ಶರಣರಾಗಬೇಕು, ಅವರು ಕೂಡ ಸಂತರಾಗಬೇಕು, ಅವರು ಕೂಡ ಕ್ರಿಯಾಮೂರ್ತಿಗಳಾಗಬೇಕು, ಅವರು ಕೂಡ 60 ವರ್ಷಕ್ಕೆ ಮನೆ ಬಿಟ್ಟು ಈ ಒಂದು ತ್ಯಾಗ ಭೂಮಿಗೆ ಬರಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಮಾತಾಜಿಯವರ ರಾಷ್ಟ್ರೀಯ ಬಸವದಳ ಮಾಡಿದ್ದಾರೆ. ಇವತ್ತು ನಮ್ಮ ಜೋಡಳ್ಳಿ ಅವರ ಧರ್ಮಪತ್ನಿಯವರು ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರ್ರಿ. ಹೋದ ವರ್ಷ ಇದೇ ಒಂದು ಜಾಗದ ಮೇಲೆ ಮಾತಾಜಿ 3 ಗಂಟೆಗೆ ಲಿಂಗ ಪೂಜೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಚಿತ್ರದುರ್ಗದ ಅಕ್ಕ ಮಹಾದೇವಿಯವರು ಮತ್ತೆ ಜೋಡಳ್ಳಿಯವರ ಮನೆಯವರು. ಇವತ್ತು ಕೂಡ ಈ ಸ್ಟೇಜಲ್ಲಿ ಪಾಪ ಕಾರ್ಯಕರ್ತರು ಮಲಗಿದ್ರು, ಅವ್ರು ಹೇಳಲಿಲ್ಲ. ಅವರು ಆ ಟೆಂಟಲ್ಲಿ ಕೂತ್ಕೊಂಡು ಜೋಡಳ್ಳಿಯವರು ಆಮೇಲೆ ಅಕ್ಕ ಮಹಾದೇವಿಯವರು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ರು. ಇವತ್ತ ಅವರು ಇಬ್ಬರು ಹೆಸರು ಹೇಳೋದು ನಮ್ಮ ಕಣ್ಣೆದುರಿಗೆ ಅದನ್ನ ನೆನೆಸ್ಕೋಬೇಕು.
ಮಾತಾಜಿಯ ಪಾದ ಪೂಜೆಯ ಮಾಡಿರಿ.
ಜೈ ಗುರು ಬಸವೇಶ, ಹರ ಹರ ಮಹಾದೇವ.
ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿಯವರು, ಬಸವಧಾಮ ಶಿವಪುರ ಉಳುವೆ, ಪೂಜ್ಯ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮೀಜಿ ಬಸವ ಕಲ್ಯಾಣ, ಪೂಜ್ಯ ಶ್ರೀ ಜಗದ್ಗುರು ಬಸವಕುಮಾರ ಸ್ವಾಮೀಜಿ ಅಲ್ಲಮಗಿರಿ ಮಹಾರಾಷ್ಟ್ರ, ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅಕ್ಕ ಮಹಾದೇವಿ ಪೀಠ ಧಾರವಾಡ, ಪೂಜ್ಯ ಶ್ರೀ ಜಗದ್ಗುರು ಬಸವಪ್ರಕಾಶ್ ಸ್ವಾಮೀಜಿ ಹೊಸೂರು ವಹಿಸಿದ್ದರು. ಇನ್ನು ದಾನಿಗಳಾದ ಮೋಹನ್ ಗೌಡ ಮತ್ತು ದಾಮೋದರ್ ಗೌಡ ಹೆಬ್ಬಾಳ, ಚಿಲುಮೆ ಉಳುವಿ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ರಾಷ್ಟ್ರೀಯ ಬಸವದಳದ ಧಾರವಾಡ ಜಿಲ್ಲಾ ಘಟಕದ ಬಸವರಾಜ್ ಆನೆಗುಂದಿ ಗೌರವ ಅಧ್ಯಕ್ಷರು, ಪೂಜಾ ಆರ್ ಸವದತ್ತಿ ಜಿಲ್ಲಾಧ್ಯಕ್ಷರು, ಅಜಯ್ ಆರ್ ಸಿ ಪ್ರಧಾನ ಕಾರ್ಯದರ್ಶಿಗಳು, ಇನ್ನು ಪರಮೇಶ್ವರ್ ಕೆಂಗಾರ್ ಉಪಾಧ್ಯಕ್ಷರು, ಅಶೋಕ್ ಶೆಟ್ಟರ್ ಸಂಘಟನಾ ಕಾರ್ಯದರ್ಶಿ, ಶ್ರೀನಿವಾಸ್ ಅವರಳ್ಳಿ ಸದಸ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಮೊಕಾಶಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶಿವಾನಂದ್ ಬೆಳಗಾವಿ ಪ್ರಗತಿಪರ ರೈತರು, ಸುಧೀರ್ ವಾಲಿ ಮುಖಂಡರು ಬೈಲಹೊಂಗಲ್, ಶಂಕರ್ ಬೊಳಣ್ಣವರ್ ರೈತ ಸಂಘ ಜಿಲ್ಲಾಧ್ಯಕ್ಷರು, ಗೋಪಾಲ್ ಭಟ್ಟರು ಹಿರಿಯರು ಶಿವಪುರ, ಎಸ್ಪಿ ಜೋಡಳ್ಳಿ, ವೀರೇಶ್ ಹಲಕಿ, ರವಿ ಬಾಗೋಡಿ ಸೇರಿದಂತೆ ಬಸವ ಧರ್ಮಪೀಠದ ರಾಷ್ಟ್ರೀಯ ಬಸವದಳ ಲಿಂಗಧರ್ಮ ಮಹಾಸಭಾ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಶಿವನಡಿಗೆ ಸಲ್ಲಿಸುತ್ತ ಪಾದ ಪೂಜೆಯ ಮಾಡಿರಿ. ಮಾತಾಜಿಯ ಪಾದ ಪೂಜೆಯ ಮಾಡಿರಿ.